ಸ್ನೇಹಿತರೆ ನಮಸ್ಕಾರ. ರಾಜ್ಯದ ಜೊತೆಗೆ ದೇಶದ ರೈತ ಬಾಂಧವರಿಗೆ ಇದು ಸಿಹಿ ಸುದ್ದಿ ಅಂತ ಹೇಳಬಹುದು. 3,500 ಕೋಟಿಯಷ್ಟು ಬೆಳೆ ಪರಿಹಾರ ಹಣ ರೈತರ ಖಾತೆಗೆ ಜಮೆ ಆಗ್ಲಿಕ್ಕೆ ಬಿಡುಗಡೆ ಮಾಡಲಾಗಿದೆ. ಹಾಗಾದ್ರೆ ಯಾವೆಲ್ಲ ರೈತರ ಖಾತೆಗೆ ಹಣ ಜಮೆ ಆಗುತ್ತೆ, ಕರ್ನಾಟಕ ರೈತರ ಪಾಲೆಷ್ಟು, ಯಾವ ರೈತರಿಗೆ ಎಷ್ಟೆಷ್ಟು ಹಣ ಬಿಡುಗಡೆ ಆಗ್ತಾ ಇದೆ, ಇದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನೆಲ್ಗೆ ಸ್ವಾಗತ. ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಎಲ್ಲ ಕಡೆ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಹೌದು ಸ್ನೇಹಿತರೆ, ನರೇಂದ್ರ ಮೋದಿಯವರು ಇದೀಗ ರೈತರಿಗೆ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಫಸಲ್ ಭೀಮಾ ಯೋಜನೆಯ ಅಡಿಯಲ್ಲಿ ಇದೀಗ 3,500 ಕೋಟಿ ಬೆಳೆ ಪರಿಹಾರದ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ದೇಶದ ಪ್ರಧಾನಿ ನರೇಂದ್ರ ಮೋದಿಯವರು ಜಾರಿಗೆ ತಂದಿರತಕ್ಕಂತ ಫಸಲ್ ಭೀಮಾ ಯೋಜನೆಯ ಅಡಿಯಲ್ಲಿ ಯಾವೆಲ್ಲ ರೈತರು ತಮ್ಮ ಬೆಳೆ ಪರಿಹಾರ ಅಥವಾ ತಮ್ಮ ಬೆಳೆಗಳಿಗೆ ಎಂತೆಷ್ಟು ಹಣವನ್ನ ಕಟ್ಟಿ ವಿಮೆಯನ್ನ ಮಾಡಿಸ್ಕೊಂಡಿದ್ರು ಅಂತಹ ರೈತರಿಗೆ ಇದು ಗುಡ್ ನ್ಯೂಸ್ ಅಂತ ಹೇಳಬಹುದು. ಯಾಕಂತ ಅಂದ್ರೆ 3,500 ಕೋಟಿ ಹಣ ಇದೀಗ ರೈತರಿಗೆ ಬೆಳೆ ಪರಿಹಾರದ ರೂಪದಲ್ಲಿ ಸಿಗ್ತಿರ್ತಕ್ಕಂಥದ್ದು. ಈಗಾಗಲೇ ಈ ಒಂದು ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಒಂದು ಕಂತು, ಎರಡು ಕಂತು, ಮೂರು ಕಂತು, ನಾಲ್ಕು ಕಂತು, ಈ ರೀತಿಯ ಕಂತುಗಳ ಲೆಕ್ಕದಲ್ಲಿ ಬೆಳೆ ಪರಿಹಾರದ ವಿಮೆ ಹಣ ರೈತರ ಖಾತೆ ತಲುಪುತ್ತೆ. ಸೊ ಈಗಾಗಲೇ ಒಂದನೇ ಕಂತಿನ ಹಣ ಬಿಡುಗಡೆಯಾಗಿತ್ತು, ಎರಡನೇ ಕಂತಿನ ಹಣ ಬಿಡುಗಡೆ ಆಗ್ಲಿಕ್ಕೆ ಸಕಲ ಸಿದ್ಧತೆಗಳು ನಡೆದಿತ್ತು. ಈಗಾಗಲೇ 3,500 ಕೋಟಿ ಹಣವನ್ನ ಬಿಡುಗಡೆ ಮಾಡಲಾಗಿದೆ. ಸೊ ಈಗಾಗಲೇ ಮಧ್ಯಪ್ರದೇಶದ ರೈತರಿಗೆ ಸುಮಾರು 1,100 ಕೋಟಿಯ ಹಣವನ್ನ ಬಿಡುಗಡೆ ಮಾಡಲಾಗಿತ್ತು. ಇನ್ನುಳಿದ 2,400 ಕೋಟಿಯಷ್ಟು ಹಣವನ್ನ ದೇಶದ ನಾನಾ ಜಿಲ್ಲೆಗಳ, ದೇಶದ ನಾನಾ ರಾಜ್ಯಗಳ ರೈತರಿಗೆ ಬಿಡುಗಡೆ ಮಾಡಲಾಗಿದೆ. ಅದರಲ್ಲಿ ಕರ್ನಾಟಕದವರ ಪಾಲು ತುಂಬಾ ಕಡಿಮೆ ಅಂತ ಹೇಳಬಹುದು. ಯಾಕಂತಂದ್ರೆ ಬೆಳೆ ಪರಿಹಾರ ವಿಮೆಯನ್ನ ನಮ್ಮ ಕರ್ನಾಟಕದ ರೈತರು ಕಡಿಮೆ ಮಾಡಿಸಿದ್ದಾರೆ. ಹೀಗಾಗಿ ನಮ್ಮ ಕರ್ನಾಟಕದ ರೈತರಿಗೂ ಕೂಡ ಬೆಳೆ ಪರಿಹಾರದ ಹಣ ಬಂದಿದೆ, ಆದ್ರೆ ಅಂದ್ಕೊಂಡಷ್ಟು ಮಟ್ಟಕ್ಕೆ ಬಂದಿಲ್ಲ. ಯಾರ್ಯಾರು ಬೆಳೆ ವಿಮೆಯನ್ನ ಮಾಡಿಸಿದ್ರು ಅಂತಹ ಎಲ್ಲ ರೈತರಿಗೂ ಕೂಡ ಬೆಳೆ ಪರಿಹಾರದ ಹಣ ಬೆಳೆ ವಿಮೆಯ ರೂಪದಲ್ಲಿ ಸಿಗುತ್ತೆ ಅಂತ ಹೇಳಬಹುದು. ಪ್ರಾಕೃತಿಕ ವಿಕೋಪ ಆಗಿರಬಹುದು ಅಥವಾ ಹೆಚ್ಚಿನ ಮಳೆ, ಕಡಿಮೆ ಮಳೆ ಅಥವಾ ಬೆಳೆಯಲ್ಲಿ ನಷ್ಟ ಆಗೋದಿರಬಹುದು, ಕೀಟ ಬಾಧೆ, ರೋಗ ಬಾಧೆ, ಈ ರೀತಿ ಒಂದಷ್ಟು ಸಮಸ್ಯೆಗಳಿಂದ ಯಾರೆಲ್ಲ ರೈತರು ಬೆಳೆಯಲ್ಲಿ ನಷ್ಟವನ್ನ ಕಾಣ್ತಾರೋ ಅಂತಹ ರೈತರಿಗೆ ಅನುಕೂಲ ಆಗ್ಲಿ ಅಂತ ಹೇಳ್ಬಿಟ್ಟು ಫಸಲ್ ಬಿಮಾ ಯೋಜನೆಯನ್ನ ಶ್ರೀಯುತ ನರೇಂದ್ರ ಮೋದಿ ಅವರು ಜಾರಿಗೆ ತಂದಿರುವಂತದ್ದು. ಸೊ ಈ ಒಂದು ಯೋಜನೆಯ ಅಡಿಯಲ್ಲಿ ಇದೀಗ ಬೆಳೆ ಪರಿಹಾರದ ಹಣ ಬಿಡುಗಡೆ ಆಗಿದ್ದು, 3,500 ಕೋಟಿ ಹಣ ಬಿಡುಗಡೆ ಆಗಿದ್ದು, ಎಲ್ಲ ರೈತರಿಗೂ ಕೂಡ ಇದೇ ತಿಂಗಳ ಕೊನೆಯಲ್ಲಿ ಆ ಹಣ ತಲುಪುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ನೀವು ಕೂಡ ಫಸಲ್ ಬಿಮಾ ಯೋಜನೆಯಡಿ ಇನ್ನೂ ಕೂಡ ನಿಮ್ಮ ಒಂದು ವಿಮೆಯನ್ನ ಮಾಡಿಸಿಲ್ಲ ಅಂತ ಹೇಳಿದ್ರೆ, ಈಗ ನೀವು ವಿಮೆಯನ್ನ ಮಾಡಿಸಿದ್ರೆ 2026-27ನೇ ಸಾಲಿಗೆ ನೀವು ಬೆಳೆ ಪರಿಹಾರವನ್ನ ಪಡ್ಕೊಳ್ಬಹುದು. ಈಗಾಗಲೇ 2025-26ನೇ ಸಾಲಿನ ಬೆಳೆ ಪರಿಹಾರದ ಒಂದು ವಿಮೆಯನ್ನ ಮಾಡಿಸ್ಲಿಕ್ಕೆ ಈಗ ಕಳೆದ ತಿಂಗಳು ಕಾಲ್ ಫಾರ್ಮ್ ಮಾಡಲಾಗಿತ್ತು. ಅದಕ್ಕೆ ಯಾರೆಲ್ಲ ಅರ್ಜಿಯನ್ನ ಸಲ್ಲಿಸಿರ್ತಾರೋ ಆ ರೈತರಿಗೂ ಕೂಡ ಶೀಘ್ರದಲ್ಲೇ ಬೆಳೆ ಪರಿಹಾರದ ಹಣ ಸಿಗುತ್ತೆ. ಸೊ ಇನ್ನೂ ಕೂಡ ಅರ್ಜಿಯನ್ನ ಸಲ್ಲಿಸಲಿಲ್ಲ ಅಂತ ಹೇಳಿದ್ರೆ ನೀವು ಫಸಲ್ ಬಿಮಾ ಯೋಜನೆಯ ಅಡಿಯಲ್ಲಿ ಹೋಗ್ಬಿಟ್ಟು ಈ ಯೋಜನೆಗೆ ಅರ್ಜಿಯನ್ನ ಹಾಕಿದ್ರೆ ನಿಮ್ಗೂ ಕೂಡ ಬೆಳೆ ಪರಿಹಾರ ವಿಮೆಯನ್ನ ಪಡ್ಕೊಳ್ತಕ್ಕಂಥ ಎಲ್ಲ ಸೌಲಭ್ಯಗಳು ಕೂಡ ಸಿಗುತ್ತೆ. ಸೊ ನೀವು ಇನ್ನೂ ಕೂಡ ಬೆಳೆ ವಿಮೆಯನ್ನ ಮಾಡಿಸಿಲ್ಲ ಅಂತ ಹೇಳಿದ್ರೆ ಈಗಲೂ ಕೂಡ ಬೆಳೆ ವಿಮೆಯನ್ನ ಮಾಡಿಸಬಹುದು. ಸೊ ಈಗ 3,500 ಕೋಟಿಯಷ್ಟು ಹಣ ಬಿಡುಗಡೆ ಆಗಿರುವಂತದ್ದು. ಈ ತಿಂಗಳ ಕೊನೆಯಲ್ಲಿ ಆ ಹಣ ಎಲ್ಲಾ ರೈತರಿಗೆ, ಅಂದ್ರೆ ಅರ್ಹ ರೈತರು ಯಾರಿರ್ತಾರಲ್ಲ ಆ ಅರ್ಹ ರೈತರಿಗೆ ಸಿಗುತ್ತೆ ಅಂತ ಹೇಳ್ಬಹುದು. ಜೊತೆಗೆ ನೀವು ಎಷ್ಟು ವಿಮೆಯನ್ನ ಮಾಡಿಸಿರ್ತೀರಲ್ಲ, ನಿಮ್ಮ ಬೆಳೆಗೆ 50,000 ಆಗಿರ್ಬಹುದು, 30,000 ಆಗಿರ್ಬೋದು, 40,000 ಆಗಿರಬಹುದು, ನೀವು ಎಷ್ಟು ಹಣನ ಕಟ್ಟಿ ಎಷ್ಟು ವಿಮೆಯನ್ನ ಮಾಡಿಸ್ಕೊಂಡಿರ್ತೀರಲ್ಲ ಅಷ್ಟು ಹಣ ನಿಮ್ಗೆ ಕಂತಿನ ರೂಪದಲ್ಲಿ ಬರ್ತಾ ಹೋಗುತ್ತೆ. ಮೊದಲನೇ ಕಂತು, ಎರಡನೇ ಕಂತು, ಮೂರನೇ ಕಂತು, ನಾಲ್ಕನೇ ಕಂತು, ಹೀಗೆ ಕಂತಿನ ರೂಪದಲ್ಲಿ ಬರ್ತಾ ಹೋಗುತ್ತೆ. ಸೊ ಈಗ ಸದ್ಯಕ್ಕೆ 3,500 ಕೋಟಿ ಹಣ ಬಿಡುಗಡೆ ಆಗಿದೆ. ನೆಕ್ಸ್ಟ್ ಮೂರನೇ ಕಂತಿನ ಹಣ, ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆದ್ರೆ ಖಂಡಿತವಾಗಿ ಅಪ್ಡೇಟ್ಸ್ ಕೊಡ್ತೀನಿ. ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಧನ್ಯವಾದಗಳು.